Hi, welcome back. ಈ ವಿಡಿಯೋದಲ್ಲಿ ನಾನು ಪರಿಸರದಲ್ಲಿ ನೇಚರಲ್ಲಿ ಸಿಗುವಂತಹ ವಸ್ತುಗಳಿಂದ ಹಕ್ಕಿಗೂಡು ಮಾಡಿದ್ದೇನೆ ಪರಿಸರದಲ್ಲಿ. ಹಾಗೆ ಇಲ್ಲಿ ಮಗನ ನೂರು ದಿನ ಆಯಿತು ಅವನು ಹುಟ್ಟಿ, ಮಗ ಹುಟ್ಟಿ, ಹಾಗಾಗಿ ಅದರದ್ದು ಹಂಡ್ರೆಡ್ ಡೇಸ್ ಇದು ಫೋಟೋಶೂಟಿಗೆ ಒಂದು ಥೀಮ್ ಮಾಡಿದ್ದೇನೆ. ಇದೊಂಥರ ಗ್ರೌಂಡ್ ಥರ ಅವರು ಬಾಲ್ ಹಾಕ್ಲಿಕ್ಕೆ ಹೋಗುವಾಗ ಇದು ಇರ್ತದಲ್ಲ ಹಾಗೆ. ಮತ್ತೊಂದು ಶೀಲ್ಡ್ ಇಟ್ಟಿದ್ದೇನೆ ನನ್ನದದು, ಅದನ್ನು ಎಡಿಟ್ ಮಾಡಬೇಕಿನ್ನು. ಮತ್ತು ವಿಕೆಟ್ ಮತ್ತು ಬಾಲು ಬ್ಯಾ ಇದು ಮಾಡಿ ಅದನ್ನು ಹಂಡ್ರೆಡ್ ಅಂತ ಒಂದು ಇದರಲ್ಲಿ ಫ್ಲವರ್ ಇದ್ದು ಎಸಳಲ್ಲಿ ಬ ಬರೆದಿದ್ದೇನೆ. ನಾನು ಹೀಗೆ ಮಾಡುವ ಅಂತೇಳಿ ಒಂದು ಇದು ನನ್ನ ನನ್ನ ಪ್ಲ್ಯಾನ್ ಅಲ್ಲ, ಇದು ಹಸ್ಬೆಂಡಿದ್ದು ಪ್ಲ್ಯಾನ್. ಹಂಡ್ರೆಡಿಗೆ ಕ್ರಿಕೆಟ್ ಥೀಮ್ ಯೂಸ್ ಮಾಡುವ ಅಂತೇಳಿ ಹಂಡ್ರೆಡ್ ಡೇಸಿಗೆ ಮಾತ್ರ ಮಾಡಲಿಕ್ಕೆ, ಮತ್ತೆ ಮಂತ್ಲಿ ಮಂತ್ಲಿ ಮಾತ್ರ ಮಾಡೋದು. ಹಾಗಾಗಿ ಮಾಡಿದ್ದೇನೆ. ಹೇಗನ್ನಿಸ್ತು ಅಂತ ಹೇಳಿ ನೀವು ಯಾರಾದರೂ ಟ್ರೈ ಮಾಡ್ಬೋದು ಇದನ್ನು.
ಏನು ಅಂತ ಹೇಳಿದರೆ, ಮಗಂದು ಹಂಡ್ರೆಡ್ ಡೇಸ್ ಫೋಟೋಶೂಟ್ ಮಾಡಿ ಆಯಿತು. ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗಿದ್ದು. ನನ್ನ ಹಸ್ಬೆಂಡ್ ಏನು ಹೇಳಿದ್ದು ಅಂತ ಹೇಳಿದರೆ, ಕ್ರಿಕೆಟ್ ಥೀಮ್ ಯೂಸ್ ಮಾಡುವ, I P L ಹೇಗೂ ಸ್ಟಾರ್ಟ್ ಆಗ್ತಾಯಿದೆ, ಮತ್ತು ಹಂಡ್ರೆಡ್ ಅಂದರೆ ಸೆಂಚುರಿ ಹಾಗೆ ಇರಲಿ ಅಂತೇಳಿ. ಅದಾದಮೇಲೆ ನನಗೆ ಹಸ್ಬೆಂಡ್ ಸೌತೆಕಾಯಿ ಸ್ಟ್ಯೂ ಮಾಡೋಣ ಅಂತ ಕೇಳಿದ್ದು. ವೆಜಿಟೇಬಲ್ ಸ್ಟ್ಯೂ ಮಾಡ್ತಾರೆ, ಸೌತೆಕಾಯಿ ಸ್ಟ್ಯೂ ಒಂದು ಟ್ರೈ ಮಾಡೋಣ ಅಂತೇಳಿ. ಅದು ಆಗಲ್ಲ ಅಂತ ಏನೂ ಇಲ್ಲ, ಈರುಳ್ಳಿ ಒಂದು ಹಾಕಿದರೆ ಆಯಿತು, ಸೌತೆಕಾಯಿ ಸ್ಟ್ಯೂ ಮಾಡೋಣ ಅಂತಿದ್ದೇನೆ. ಅದಾದಮೇಲೆ ನಾಳೆ ಒಂದು ಸ್ವಲ್ಪ ಗೆಸ್ಟ್ ಬರ್ತಾರೆ ಅಂತ ಹೇಳ್ಬಿಟ್ಟು ಸೆವೆನ್ ಕಪ್ ಮಾಡೋಣ ಅಂತಿದ್ದೇನೆ. ಮತ್ತು ಸಂಜೆ ನಿಪ್ಪಟ್ಟು ಏನಾದರೂ ಟ್ರೈ ಮಾಡಬೇಕು ಅಂತ ಇದೆ, ನೋಡಬೇಕು. ಸುಸ್ತಾಗತ್ತೆ ತುಂಬ ಮಾಡಲಿಕ್ಕೆ, ಹಾಗೆ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡ್ತಾರೆ, ಯಾವಾಗಲೂ ಹೆಲ್ಪ್ ಮಾಡ್ತಾರೆ, ಇವತ್ತು ಕೂಡ ಮಾಡ್ತಾ ಇದ್ದಾರೆ ಆ್ಯಸ್ ಯೂಶ್ವಲ್. ಮಗ ನಿದ್ದೆ ಮಾಡಿದ್ದಾನೆ, ಹಾಗಾಗಿ ಇಬ್ಬರಿಗೂ ಒಟ್ಟಿಗೆ ಅಡುಗೆ ಮನೆಗೆ ಬರಲಿಕ್ಕಾಯಿತು. ಇಲ್ಲಾಂದರೆ ಇಬ್ಬರಿಗೂ ಒಟ್ಟಿಗೆ ಅಡುಗೆ ಮನೆಗೆ ಬರಲಿಕ್ಕೆ ಆಗೋದಿಲ್ಲ, ಒಬ್ಬರು ಅವನ ಹತ್ರನೇ ಇರಬೇಕು. ಆ್ಯಂಡ್ ಅವರಿಗೆ ವೀಕೆಂಡ್ ಆಗಿದ್ದರಿಂದ ಅವರಿಗೆ ಬರಲಿಕ್ಕಾಯಿತು. ಇಲ್ಲಾಂದರೆ ಏನಾಗ್ತದೆ ಅಂತ ಹೇಳಿದರೆ ಲ್ಯಾಪ್ಟಾಪು ಮಗ ಎಲ್ಲ ಹಿಡ್ಕೊಂಡು ಕುತ್ಕೋಬೇಕಾಗ್ತದೆ. ಮತ್ತು ನಾನು ಅವನ ಹತ್ರ ಹೋಗುವಾಗ ಮತ್ತೆ ಅವ್ರ ಅಡುಗೆ ಮನೆಗೆ ಬ ಹೀಗೆಲ್ಲ ಆಗ್ತದೆ. ಸೊ ಇವಾಗ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಸೆವೆನ್ ಕಪ್ಪಿಗೆ ಹುರ್ಕೊಂಡು ಅದೆಲ್ಲ ಮಾಡ್ತೇನೆ. ನಿಮಗೆ ಆಮೇಲೆ ಸಿಗ್ತೇನೆ. ರೆಸಿಪಿ ಎಲ್ಲ ಶೇರ್ ಮಾಡೋದಿಲ್ಲ, because already ತುಂಬ ಶೇರ್ ಮಾಡಿದ್ದೇನೆ ರೆಸಿಪೀಸ್. ಬರೀ ರೆಸಿಪೀಸ್ ಆಗಬಾರ್ದಲ್ಲ ವ್ಲಾಗ್ ಅಂತಾದಮೇಲೆ. ಸೊ ಹಾಗಾಗಿ ಅದೇ ಸ್ವಿಚ್ ಒತ್ತಿದ್ದಲ್ಲ ಆಗಿಲ್ಲ ಹೇಳ್ತೇನೆ. ಕೊಡಿ ಶೀಟ್, ಶೀಟ್ ಕೊಡಿ. ಟ್ರಿಪಲ್ ಏಯ್ಟ್ ಮಾಡ್ತಾ ಇದ್ದೀರಾ?
ಹ್ಮ್.
ಒಂದು ನಿಮಿಷ ಆದರೂ.
ಹ್ಞೂ ಆಯಿತು, ಆಗ ತೋರಿಸಿದ್ದೀರ.
ಮೊನ್ನೆ ದಿನ ಅಂತೂ ಜೋರು ಮಳೆ ಬಂದಿತ್ತು ಒಂದು ದಿವಸ. ಒಂದು ಮಳೆ ಒಂದು ಅಡ್ವಾಂಟೇಜ್ ಏನಂತ ಹೇಳಿದರೆ ಧೂಳು ಕಡಿಮೆ ಆಗ್ತದೆ, ಮತ್ತೆಂತ ಸಹ ಇದಿಲ್ಲ. ಮತ್ತು ಗಿಡಗಳಿಗೆ ಸ್ವಲ್ಪ ನೀರಾಗ್ತದೆ, ಮೇಲೆ ಕೆಳಗಡೆ ಎಲ್ಲ ಸ್ವಲ್ಪ ಗಿಡ ಉಂಟಲ್ಲ, ಹಾಗಾಗಿ. ಮಳೆ ಬಂದ ನೆಕ್ಸ್ಟ್ ಡೇ ವೆದರ್ ಹೇಗುಂಟು ನೋಡಿ, ಒಂಥರ ಚಂದ ಪ್ರಶಾಂತವಾದ ನೇಚರ್. ಇಂಥ ಒಂದು ನೇಚರು ಈ ಥರನ ಅನುಭವಿಸಬೇಕು, ಪರಿಸರ ಪ್ರಕೃತಿಯನ್ನು ಅನುಭವಿಸಬೇಕಲ್ವ. ಹಾಗಾಗಿ ಪ್ರಕೃತಿಯನ್ನು ಅನುಭವಿಸೋದು, ಗಿಡಗಳನ್ನು ಪ್ರೀತಿಸೋದು, ಹಸಿರನ್ನು ಇಷ್ಟಪಡೋದು, ಇದೆಲ್ಲ ಒಂಥರ ಏನು ಚೆನ್ನಾಗಿರ್ತದಲ್ವ. ಹಾಗೆ ವಾಲ್ ಸ್ಟಿಕ್ಕರ್ ಅಂಟಿಸ್ಲಿಕ್ಕೆಲ್ಲ ಇತ್ತು, ಅದನ್ನು ಅಂಟಿಸ್ತಾ ಇದ್ದೆ. ಪೇಂಟ್ ಮಾಡಲಿಕ್ಕೆ ಟೈಮ್ ಸಾಕಾಗೋದಿಲ್ಲ ಈಗ, ಹಾಗಾಗಿ.
ಸೊ ಗೆಸ್ಟ್ ಬರ್ತಾರೆ ಅಂತ ಹೇಳಿದ್ದೆಲ್ಲ, ಸೆವೆನ್ ಕಪ್ ರೆಡಿ ಆಗಿದೆ, ಹಾಗೆ ನಿಪ್ಪಟ್ಟು ರೆಡಿ ಆಗಿದೆ. ಹಾಗೆ ಏರ್ ಫ್ರೈಯರ್ನಲ್ಲಿ ನಾನು ಬ್ರೌನಿ ಮಾಡಿ ಇಟ್ಟಿದ್ದೀನಿ. ಬ್ರೌನಿ ಜಸ್ಟ್ ಆಯ್ತಷ್ಟೇ, ಹಾಗೆ ಜಸ್ಟ್ ಓಪನ್ ಮಾಡಿ ಇಟ್ಟಿದ್ದೀನಿ ನಾನು ಬ್ರೌನೀಸು. ಸೊ ಇನ್ನೊಂದು ಪನ್ನೀರ್ ಪಲಾವ್ ಮಾಡೋಣ ಅಂತಿದ್ದೀನಿ. ಸಂಜೆ ಸ್ನ್ಯಾಕ್ಸಿಗೆ ಬರೋದ್ರಿಂದ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹಸ್ಬೆಂಡ್ ತುಂಬ ಹೆಲ್ಪ್ ಮಾಡಿದರು ಮಗನನ್ನು ನೋಡಿಕೊಳ್ಳಿಕ್ಕೆಲ್ಲ.
ಇದು ನಾನು ಅವತ್ತೇ ಮಾಡಿ ಇಟ್ಟಿದ್ದೇನೆ. ಇದು ಈಗ ನಾನು ಕರಟ ಅಂತ ಹೇಳಿದರೆ ಗೆರಟೆ, ತೆಂಗಿನ ಗೆರಟೆ ಮತ್ತು ಅದರ ಚಿಪ್ಪಿನಲ್ಲಿ ಒಂದು ಪರಿಸರದಲ್ಲಿ ಸಿಗುವಂಥ ವಸ್ತುಗಳಿಂದ ಮಾಡುವ ಒಂದು ಆರ್ಟಿಫಿಷಿಯಲ್ ಹಕ್ಕಿಯ ಗೂಡು. ಇದನ್ನು ಮಾಡಿ ನಮ್ಮ ಬಾಲ್ಕನಿಯಲ್ಲಿ ನಾನು ನೇತಾಡಿಸಿದ್ದೇನೆ. ನೀವು ನೋಡ್ಬೋದು, ಒಂಥರ ಚಂದ ಕಾಣ್ತದೆ. ಒಂದು ಒಳ್ಳೆ ಏನಂತ ಹೇಳ್ಬೋದು ಅಂತ ಹೇಳಿದ್ರೆ, ಒಂದು ಪರಿಸರದಲ್ಲಿ ನೇಚರಲ್ಲಿ ಸಿಗುವ ವಸ್ತುಗಳಿಂದ ನಾವು ಮಾಡಿರುವಂಥದ್ದು. ಮತ್ತು ಕ್ಲೇ ಅಂದರೆ ಮಣ್ಣಿನಲ್ಲಿ ಹಕ್ಕಿ ಮತ್ತು ಮೊಟ್ಟೆಗಳನ್ನು ಮಾಡಿ ಇದು ಮಾಡಿದ್ದೇನೆ. ಕೆಲವೊಂದು ಸತಿ ಈಗ ನಾವು ಗಿಡ ನೆಟ್ಟರೆ ಅದರಲ್ಲಿ ಸ್ವಲ್ಪ ಬಂಬಲವಾಗಿ ಬೆಳೆದಂಥ ಗಿಡ ಆದರೆ ಅದರ ಬುಡದಲ್ಲಿ ಹಕ್ಕಿ ಗೂಡು ಕಟ್ತದೆ. ಹಾಗೆ ಇದರಲ್ಲಿ ಬಂದು ಇದರಲ್ಲಿ ಕೂತ್ಕೊಳ್ಳೋದಿಲ್ಲ ನೋಡು, ಅಕಸ್ಮಾತಾಗಿ ಕೂತ್ಕೊಂಡ್ರೆ ನಾನು ಹೇಳ್ತೇನೆ, ಯಾಕಂದರೆ ಇಲ್ಲಿ ಪಕ್ಷಿಗಳು ಜಾಸ್ತಿ ಈ ಏರಿಯಾದಲ್ಲಿ, ನಾವಿರುವಲ್ಲಿ ಪಕ್ಷಿಗಳು ಜಾಸ್ತಿನೇ ಇದೆ. ಅಂದರೆ ಕಿಟಕಿಯಲ್ಲಿ ಬಂದು ಕೂತ್ಕೊಳ್ತದೆ, ವಿಂಡೋ ಅಂದರೆ ಕಿಟಕಿ ಹತ್ತಿರ, ಗ್ರಿಲ್ಲಿನ ಹತ್ತಿರ ಎಲ್ಲ ತುಂಬಾ ಅದು ವೆರೈಟಿ ಅಂದರೆ ಬಗೆ ಬಗೆಯ ಪಕ್ಷಿಗಳು ಬಂದು ಕೂತ್ಕೊಳ್ತದೆ. ಹಾಗಾಗಿ ಈ ಥರ ಒಂದು ಥೀಮ್ ಅದು ನೋಡಲಿಕ್ಕೂ ಚೆಂದ ಕಾಣ್ತದೆ, ಪರಿಸರದಲ್ಲಿ ಸಿಗುವಂಥ ವಸ್ತುಗಳಿಂದ ಮಾಡಿರುವಂಥದ್ದು ನೋಡಲಿಕ್ಕೂ ಚೆಂದ ಕಾಣ್ತದೆ. ನೋಡಿ, ಈ ಥರ ಹಕ್ಕಿ ಮಾಡಿದ್ದೇನೆ ಕ್ಲೇಯಲ್ಲಿ, ರೆಡಿಮೇಡ್ ಕ್ಲೇ ತರಿಸಿದ್ದು. ಈ ನಮಗೆ ಇದು ಕೆರೆಯ ಕೆಸರಿನ ಮಣ್ಣು ಎಲ್ಲಿ ಸಹ ಸಿಗುವುದಿಲ್ಲ ಇಲ್ಲಿ ಪೇಟೆಯಲ್ಲಿ, ಅಂದರೆ ಸಿಟಿಯಲ್ಲಿ. ಊರಲ್ಲಿ ಹೋಗುವಾಗ ಹೋಗಿರುವಾಗ ತರುವ ಅಂತ ಹೇಳಿದರೆ ಅಲ್ಲಿ ಕೂಡ ಅದಕ್ಕೆ ಸ್ವಲ್ಪ ಅಂದರೆ ಹುಡುಕಬೇಕು, ಮಾಡಬೇಕು, ಅದು ಸ್ವಲ್ಪ ಕಷ್ಟದ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಅಲ್ಲ. ಈಗ ಮಗ ಸಣ್ಣದಿರೋದ್ರಿಂದ ಅದನ್ನಷ್ಟು ಹುಡುಕಿಕೊಂಡು ಹೋಗುವಷ್ಟು ನನಗೆ ಸಮಯ ಸಾಕಾಗೋದಿಲ್ಲ. ಸಮಯ ಒದಗಿಸಿಕೊಟ್ಟಷ್ಟು ನನ್ನ ಕೈಲಾದ ಮಟ್ಟಿಗೆ ನಾನೆಲ್ಲ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದೇನೆ.
ಸೊ ಹಾಗಾಗಿ ಇದನ್ನು ಹೀಗೆ ಮಾಡಿದ್ದೇನೆ ನೋಡಿ. ಇದೊಂಥರ ಒಳ್ಳೆ ಥೀಮ್. ನಾವು ರೆಡಿಮೇಡ್ ಏನು ಡೆಕೋರ್ ಐಟಮ್ ತಂದಿಡೋದಕ್ಕೂ ಆಗ್ತದೆ. ಮಳೆ ಬಂದರೆ ಮಾತ್ರ ತೆಂಗಿನ ಗೆರಟೆ ಸ್ವಲ್ಪ ಒದ್ದೆ ಆಗ್ಬೋದು, ಆದರೆ ಏನಾಗೋದಿಲ್ಲ, ಅದು ಪುನಃ ಬಿಸಿಲು ಬರುವಾಗ ಒಣಗ್ತದೆ. ಹಾಗಾಗಿ ನಾನು ಈ ಥರ ಒಂದು ಟ್ರೈ ಮಾಡಿದ್ದೇನೆ. ಮತ್ತು ಹೀಗೆ ಮಣ್ಣಲ್ಲಿ ಮಾಡಿ ಇದಕ್ಕೆ ಮತ್ತೆ ನಾನು ಕಲರ್ ಕೊಟ್ಟಿದ್ದೇನೆ, ಕಲರ್ ಫುಲ್ ಬರ್ಡ್ ಬರಲಿ ಅಂತೇಳಿ. ಬೆಳಗಿನ ಸಮಯ ಮತ್ತು ಸಂಜೆಯ ಸಮಯ ಎಲ್ಲ ಜಾಸ್ತಿ ಹಕ್ಕಿಗಳು ಇರ್ತದೆ. ಹಾಗಾಗಿ ನಾನು ಅಲ್ಲಿ ಬಾಲ್ಕನಿಯ ಹಿಂದ್ಗಡೆ ನೇತಾಡಿಸಿದ್ದು ಒಂಥರ ಚಂದ ಕಾಣ್ತದೆ. ಹೀಗೆ ಎರಡು ಮೂರು ಪಕ್ಷಿಗಳನ್ನು ಮಾಡಿದ್ದೇನೆ. ಮತ್ತು ಅದಕ್ಕೆ ಮೊಟ್ಟೆಗಳು, ರೆಕ್ಕೆಗಳು, ವಿಧ ವಿಧವಾದ ಪಕ್ಷಿಗಳನ್ನು ಮಾಡಿ ಅದಕ್ಕೆ ಸ್ವಲ್ಪ ಕಲರ್ ಕೊಟ್ಟಿದ್ದೇನೆ. ನಿಮಗೆ ತುಂಬ ಅಲ್ಲದಿದ್ದರೂ ಒಂದು ಮಾದರಿ ಆಗು ಗೊತ್ತಾಗುವಷ್ಟು ನಾನಿಲ್ಲಿ ವಿಡಿಯೋ ಹಾಕಿದ್ದೇನೆ. ಯಾರಾದರೂ ಮಾಡಲಿಕ್ಕೆ ಟ್ರೈ ಮಾಡ್ಬೋದು. ನಾನು ಕೆಲವೊಂದು ಇನ್ಫಾರ್ಮೇಷನ್ನ ವೀಡಿಯೋದಲ್ಲಿ ಕೊಡ್ತೇನೆ. ಇವಾಗ ಮಗಂದು ಫೋಟೋಶೂಟ್ ಅಂತ ಹೇಳಿ ಹಂಡ್ರೆಡ್ ಡೇಸ್ ಇದು ಇದೇ ಥೀಮನ್ನು ಯಾರಾದರೂ ಯೂಸ್ ಮಾಡ್ಬೋದು. ಕ್ರಿಕೆಟ್ ಥೀಮ್ ಇದು ನನ್ನ ಐಡಿಯಾ ಅಲ್ಲ, ಹಸ್ಬೆಂಡ್ ಹೇಳಿದರು ಹಂಡ್ರೆಡ್ ನೂರನೇ ದಿನಕ್ಕೆ ಕ್ರಿಕೆಟ್ ಥೀಮ್ ಯೂಸ್ ಮಾಡುವ ಅಂತೇಳಿ, ಹಾಗಾಗಿ ಯೂಸ್ ಮಾಡಿದ್ದು. ಹೀಗೆ ಮಾಡುವ ಅಂತೇಳಿ ನಮಗೆ ಅನ್ನಿಸಿತ್ತು ಅವನು ಫೋಟೋಶೂಟು. ಇದನ್ನೀಗ ಯಾರಿಗಾದರೂ ಅದೊಂದೆಲ್ಲ ಇನ್ಫಾರ್ಮೇಷನ್ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ ಸ್ವಲ್ಪ ಬೇರೆಯವರಿಗೆ ಹೆಲ್ಪ್ ಆಗುವಂತಹ ವೀಡಿಯೋಗಳನ್ನು ಹಾಕಲಿಕ್ಕೆ ಸಹಾಯ ಮಾಡ್ತೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ಹೊರತು ಈ ಆರ್ಟ್ ಮಾಡಲಿಕ್ಕೆ ಇಷ್ಟಪಡುವವರು ಇರ್ಬೋದು, ಚಾನಲ್ ನೋಡುವವರು, ಮತ್ತು ಈ ಥರ ಫೋಟೋಶೂಟ್ ಮಾಡಲಿಕ್ಕೆಲ್ಲ ಸರ್ಚ್ ಮಾಡ್ತಾರಲ್ವ, ಹಾಗಾಗಿ ಆ ಥರ ನೋಡುವವರು ತುಂಬ ಜನ ಇರ್ಬೋದು. ಹಾಗಾಗಿ ನಾನು ಆ ಥರದ ವೀಡಿಯೋಗಳನ್ನಷ್ಟೇ ಮಾಡ್ತೇನೆ ಹೊರತು ಅಂದರೆ ನಾವು ಯಾವುದೇ ಒಂದು ವೀಡಿಯೋ ಮಾಡೋದಾಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದಾಗಲಿ ಬೇರೆಯವರಿಗೆ ಅದು ಉಪಯುಕ್ತ ಮಾಹಿತಿಯಾಗಿ ಇರಬೇಕೇ ಹೊರತು ಅದು ಬರೀ ಸಮಯ ಟೈಮ್ ಪಾಸ್ ಆಗಿರಬಾರ್ದಲ್ವ, ಸಮಯ ಕಳೆಯುವಂಥ ಬರೀ ಅಷ್ಟೇ ಆಗಬಾರ್ದಲ್ವ, ಎಂಟರ್ಟೈನ್ಮೆಂಟ್ ಕೂಡ ಆಗಿರ್ಬೇಕು. ಈಗ ಆರ್ಟ್ ಮಾಡೋದೆಲ್ಲ ಎಂಟರ್ಟೈನ್ಮೆಂಟ್. ನೋಡಿ ಈ ಥರ ನೇತಾಡಿಸಿದ್ದೇನೆ ಗ್ರಿಲ್ಲಲ್ಲಿ.
ಇದು ನೋಡಿ ಹ್ಯಾಂಡ್ ಮೇಡ್ ನಂದು ಹಕ್ಕಿಗೂಡು. ಇದು ನಿಮಗೆ ನಾನು ಅವತ್ತೇ ತೋರಿಸಿದ್ದೇನೆ ನೋಡಿ, ಅವತ್ತು ಮಾಡುವಾಗ ಇದು ಹೇಗೆ ಮಾಡಿದ್ದು ಅಂತ. ಇದು ಇದರಲ್ಲಿ ತೆಂಗಿನ ಗರಿಯಲ್ಲಿ ಮಾಡಿದಂತಹ ಇದು ಹಕ್ಕಿಗೂಡು. ಇದು ನೋಡಿ ಹೇಗೆ ಬಂದಿದೆ ಅಂತೇಳಿ. ಇಲ್ಲಿ ಬಾಲ್ಕನಿಯಲ್ಲಿ ನಾನು ನೇತಾಡಿಸಿದ್ದೇನೆ ಇದನ್ನು. ಹೀಗೆ ಬಂದು ಕೂತ್ಕೊಂಡ್ರೆ ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು ನೋಡಿ ಹೀಗೆ ನೇತಾಡಿಸಿದ್ದೇನೆ ದೂರದಲ್ಲಿ.
ಹೀಗೆ ಕಾಣ್ತದೆ ನೋಡಿ ಹಕ್ಕಿಗಳು ಬಂದರೆ ಕೂತ್ಕೊಂಡ್ರೆ ಚಂದ.
ಅದು ನೋಡಿ ನಾನು ಬಾಲ್ಕನಿಯಲ್ಲಿ ಅದು ಹಕ್ಕಿಗೂಡು ಹೇಗೆ ಮಾಡಿದ್ದು ಅಂತ ನಿಮಗೆ ನಾನು ತೋರಿಸಿದ್ದೇನೆ ಮೊದಲೇ ಮಾಡುವಾಗ. ಇಲ್ಲಿ ನೇತಾಡಿಸಿದ್ದೇನೆ ನೋಡಿ, ಇಲ್ಲಿ ಹೀಗೆ ನೇತಾಡಿಸಿದ್ದೇನೆ ನಾನು. ಅದರಲ್ಲಿರುವುದು ಮಣ್ಣಿನ ಹಕ್ಕಿಗಳು, ಆ್ಯಕ್ಚುಲಿ ಮಣ್ಣಲ್ಲಿ ಮಾಡಿದಂತಹ, ಅಂದರೆ ಕ್ಲೇಯಲ್ಲಿ ಮಾಡಿದಂತಹ ಹಕ್ಕಿಗಳು. ಯಾವುದಾದ್ರೂ ಬಾಲ್ಕನಿಯಲ್ಲಿ ತುಂಬ ಪಕ್ಷಿಗಳು ಬರ್ತದೆ, ಬಂದರೆ ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು ಹಾಗೆ ಒಂದು ನಾನು ಇದು ಇಟ್ಟಿದ್ದೇನೆ ಅಲ್ಲಿ ನೋಡಿ, ಅಲ್ಲಿ ಇಟ್ಟಿದ್ದೇನೆ. ಡೆಕೋರೇಟಿವ್ ಐಟಮ್ ಕೂಡ ಆಗ್ತದೆ. ಹಕ್ಕಿಗಳು ಬಂದರೆ ಕೆಲವೊಂದು ಸತಿ ಕೂತ್ಕೊಳ್ತದೆ. ಈಗ ನಾವು ಪಾಟೆಲ್ಲ ಇಟ್ಟರೆ ಅದರ ಬುಡದಲ್ಲಿ ಸ್ವಲ್ಪ ಗಿಡ ಎಲ್ಲ ಜಾಸ್ತಿ ಬೆಳೆದಿದ್ರೆ ಅದರ ಬುಡದಲ್ಲಿ ಹಕ್ಕಿ ಗೂಡು ಕಟ್ಟಿ ಕೂತಿರ್ತದಲ್ವ, ಹಾಗೆ ನಾನಲ್ಲಿ ಇಟ್ಟಿದ್ದೇನೆ. ನೋಡ್ಬೇಕು ಹೇಗೆ ಆಗ್ತದೆ ಅಂತೇಳಿ ನೋಡುವ, ಅದು ಕೂತ್ಕೊಳ್ತದಾ ಎಂತ ಅಂತೇಳಿ. ನಾನು ಅಲ್ಲಿ ಹಾಕಿದ್ದೇನೆ ನೋಡಿ, ಇಲ್ಲಿ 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 ಹಾಕಿದ್ದೇನೆ.
ಹೇಗಾಗ್ತದೆ ಅಂತ ಹೇಳಿ. ಇದು ಹೇಗೆ ಮಾಡಿದ್ದು ಅಂತ ಹೇಳಿ ನಾನು ನಿಮಗೆ ವೀಡಿಯೋ ಹಾಕಿದ್ದೇನೆ ಇದರಲ್ಲಿ. ಮತ್ತು ನನಗೆ ಮೊನ್ನೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಗೆಸ್ಟೆಲ್ಲ ಬ ಬಂದಿದ್ರಲ್ಲ, ಗೆಸ್ಟೆಲ್ಲ ಬಂದಿರುವಾಗ ನಾನು ವೀಡಿಯೋ ಮಾಡೋದಿಲ್ಲ. ಯಾಕಂದರೆ ಆದಷ್ಟು ಮಾತಾಡಲಿಕ್ಕೆ ನಾನು ಸಮಯ ಕೊಡ್ತೇನೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ಯಾಕೆಂದರೆ ಎಲ್ಲ ಸಮಯದಲ್ಲೂ ನಾವು ವೀಡಿಯೋ ಕ್ಯಾಮ್ರಾ ಸ್ಟ್ಯಾಂಡ್ ಅದೆಲ್ಲ ಹಿಡ್ಕೊಂಡಿದ್ರೆ ಅದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ. ನಾವು ಮನೆಗೆ ಯಾರಾದರೂ ಗೆಸ್ಟ್ ಬಂದಿರುವಾಗ ಅವ್ರ ಜೊತೆ ಸಮಯ ಕಳೀಲಿಕ್ಕೆ ನೋಡಬೇಕು ಹೊರತು ನಾವು ನಮ್ಮ ವೀಡಿಯೋ ಅದು ಇದು ಮಾಡಿಕೊಂಡಿರ್ಲಿಕ್ಕೆ ಆಗೋದಿಲ್ಲ ಅಲ್ಲ. ಹಾಗಾಗಿ ನಾನು ಅವರಿರುವಾಗೆಲ್ಲ ವೀಡಿಯೋ ಮಾಡಲಿಲ್ಲ. ಮಾಡಿದಂಥ ಐಟಮ್ಸ್ ಎಲ್ಲ ನಿಮಗೆ ತೋರಿಸಿದ್ದೇನೆ ಆಲ್ರೆಡಿ. ಸೆವೆನ್ ಕಪ್, ನಿಪ್ಪಟ್ಟು ಅದು ಇದೆಲ್ಲ ಮಾಡಿದ್ದೆ. ಸೊ ಹಾಂ, ಓಕೆ ಫೈನ್ ಹಾಗಿದ್ರೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನೀವು ಈ ಥರ ಮಾಡಿ ನಿಮ್ಮ ಬಾಲ್ಕನಿಯಲ್ಲಿ ಎಲ್ಲಾದರೂ ಇಡೀ ತುಂಬ ಚೆನ್ನಾಗಿ ಕಾಣ್ತದೆ ಕೂಡ, ಡೆಕೋರೇಟಿವ್ ಐಟಮ್ ಆಗಿ. ನಿಮ್ಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಇತ್ತೀಚೆಗೆ ವ್ಯೂಸ್ ಕೂಡ ಕಡಿಮೆ ಆಗಿದೆ. ನಾನು ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್, ನನ್ನ ಕ್ರಿಯೇಟಿವ್ ಮೈಂಡನ್ನ ಇಲ್ಲಿ ನಿಮಗೆ ಪ್ರೆಸೆಂಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ ಅಲ್ವಾ. ನಿಮಗೆ ಯಾವ ಥರದ ವೀಡಿಯೋ ಬೇಕು ಅಂತ ಹೇಳಿ, ಎಕ್ಸೆಪ್ಟ್ ಇದು ಪರ್ಸ್ನಲ್ ವಿಷಯ ಬಿಟ್ಟು ನಾನಿಲ್ಲಿ ಯಾವುದೇ ಪರ್ಸ್ನಲ್ ವಿಷಯಗಳು ಪ್ರೈ ವಿಚಾರಗಳನ್ನು ನಾನಿಲ್ಲಿ ಮಾತಾಡೋದಿಲ್ಲ. ಇದು ಸೋಷಿಯಲ್ ಮೀಡಿಯಾ ಅಲ್ವಾ, ಹಾಗಾಗಿ ಎಲ್ಲ ಜನರಿಗೆ ಸಹಾಯ ಆಗುವಂತಹ ಕೆಲವು ವಿಚಾರಗಳನ್ನು ನಾನಿಲ್ಲಿ ಹಾಕ್ತೇನೆ ಅಷ್ಟೇ. ಈಗ ಅವತ್ತು ಬಾಣಂತಿ ಆರೈಕೆ ಅದು ಇದೆಲ್ಲ ಹಾಕಿದ್ದೇನೆ. ಹಾಗೆ ಕೆಲವೊಂದು ವಿಚಾರಗಳನ್ನು ಹಾಕ್ತೇನೆ, ಉಪಯೋಗ ಆಗಬೇಕು. ನಾವು ವಿಡಿಯೋ ಮಾಡಿದರೆ ಅದು ಉಪಯೋಗ ಆಗಬೇಕು ನಾಲ್ಕು ಜನರಿಗೆ ಹೊರತು ಏನೋ ಒಂದೊಂದು ವಿಚಾರ ಅಗತ್ಯ ಇಲ್ಲದೆ ವಿಚಾರಗಳನ್ನು ಶೇರ್ ಮಾಡೋದಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ. ಹಾಗಾಗಿ ಸೊ ನೀವು ನೋಡಿ ಇದು ಹೇಗೆ ಅನ್ನಿಸ್ತು ಅಂತ ಹೇಳಿ ಆಯಿತಾ, ಓಕೆನಾ.